Cold bones. Yeah, that's my.
Hello friends, ನಾನು malavalli manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದ್ರಿಂದ ಲಾಸ್ಟು ಇವತ್ತು ಒಂದು ವಿಡಿಯೋ ಹಾಕಿದ್ದೆ. ಅದಕ್ಕೆ ಸುಮಾರು ಕಾಮೆಂಟ್ಗಳು ಬಂದಿತ್ತು. ಏನಪ್ಪ ಅದು ಕಾಮೆಂಟ್ ಅಂದರೆ, ಒಬ್ಬರು ಕೇಳಿದರು ಅದು ಒನ್ ಬಿ ಎಚ್ ಕೆ ಮನೆಗೆ, ಒನ್ ಬಿ ಎಚ್ ಕೆ ಮನೆಗೂ, ಮತ್ತು ಇನ್ನೊಬ್ಬರು ಕಾಮೆಂಟ್ ಮಾಡಿದರು ಅದು ಟೂ ಬಿ ಎಚ್ ಕೆ ಮನೆಗೆ. ಎರಡಕ್ಕೂ ಕೂಡ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ, ಬಟ್ ಅರ್ಜಿ ಹಾಕಿ ಸುಮಾರು ದಿನ ಆಗೈತೆ, ಬಟ್ ಇನ್ನೂ ಮೆಸೇಜ್ ಬಂದಿಲ್ಲ ಅಂತ ಅವರು ಕಾಮೆಂಟ್ ಮಾಡಿದರು. ಬಟ್ ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಜಾಸ್ತಿ ದಿನ ಆಗಿತ್ತು ಅಂದರೆ ಒಂದು ತಿಂಗಳು ವೆಯ್ಟ್ ಮಾಡಿ, ಒಂದು ತಿಂಗಳು ಅಥವಾ ಎರಡು ತಿಂಗಳು ಆದರೂ ಪರವಾಗಿಲ್ಲ, ವೆಯ್ಟ್ ಮಾಡ್ತೀನಿ ಅಂದರೆ ಮಾಡಿ. ಆಗಲಿಲ್ಲ ಅಂತಂದರೆ ಒಂದು ತಿಂಗಳು ಕಳೆದ ಮೇಲೆ ನೀವೇನು ಮಾಡಬೇಕು ಅಂದರೆ, ರಾಜೀವ್ ಗಾಂಧಿ ವಸತಿ ನಿಗಮದ ಆಫೀಸು ಬರುತ್ತೆ ಎಲ್ಲಿ, ಕಾವೇರಿ ಭವನದ ಹತ್ರ, ಅಂದರೆ ವಿಧಾನಸೌಧ ಏನಿದೆ ಅದ್ರ ಪಕ್ಕ ಕಾವೇರಿ ಭವನ ಬರುತ್ತೆ. ಆ ಕಾವೇರಿ ಭವನದ ಹತ್ರ ಅವ್ರದ್ದು ರಾಜೀವ್ ಗಾಂಧಿ ವಸತಿ ನಿಗಮದವ್ರದ್ದೇ ಆಫೀಸ್ ಇದೆ. ಆ ಆಫೀಸ್ಗೆ ನೀವು ಹೋಗಿ ಅವ್ರಿಗೆ ಮಾಹಿತಿ ತಿಳಿಸಿ, ಈ ಥರ ನಿಮ್ದು ಏನು ಅಪ್ಲಿಕೇಶನ್ ಹಾಕಿರೋದು ಅರ್ಜಿ ಪ್ರಿಂಟೌಟ್ ತೊಗೊಂಡಿರ್ತೀರ, ಅದು ತಗೊಂಡು ಒಂದು ಸಾರಿ ಹೋಗಿ ನೀವು ಅಲ್ಲಿ ಹೋಗ್ಬಿಟ್ಟು ಈ ಥರ ಹಾಕಿದ್ವಿ ಸರ್, ಇಷ್ಟು ದಿನ ಆಗೈತೆ, ಬಟ್ ನಮ್ಗೆ ಇನ್ನೂ ಕೂಡ ಅಮೌಂಟ್ ಕಟ್ಟೋದಕ್ಕೆ, ಅಡ್ವಾನ್ಸ್ ಅಮೌಂಟ್ ಕಟ್ಟೋದಕ್ಕೆ ಮೆಸೇಜ್ ಬಂದಿಲ್ಲ ಅಂತ ಅಂದ್ಬಿಟ್ಟು ನೀವು ಅಲ್ಲಿಯವ್ರಿಗೆ ಹೋಗಿ ತಿಳಿಸಿದ್ರೆ ಅವರು ನಿಮ್ಮದು ಏನು ಡಾಕ್ಯುಮೆಂಟ್ಸ್ ಇದೆ ಅದು ಈಸ್ಕೊಂಡು ನಿಮಗೆ ಮೆಸೇಜನ್ನ ಆದಷ್ಟು ಬೇಗ ಕಳ್ಸೋಕ್ಕೆ ಟ್ರೈ ಮಾಡ್ತಾರೆ ಅಂತ ಹೇಳ್ಬೋದು. ಏನಕ್ಕಪ್ಪ ಅಂತಂದರೆ, ಅಂದರೆ ಕೆಲವೊಂದು ಸತಿ ಏನಾಗುತ್ತೆ ಅಂತಂದರೆ, ನೀವು ಅಮೌಂಟ್ ಕಟ್ಟಬೇಕು ಅಂತಂದರೆ ಆ ಅಕೌಂಟ್ ಓಪನ್ ಆಗಿರಬೇಕು. ಅಂದರೆ ಬ್ಯಾಂಕಲ್ಲಿ, ಅಂದರೆ I D B I ಬ್ಯಾಂಕಲ್ಲಿ ಏನು ಅವ್ರು ಅಕೌಂಟ್ ಮಾಡಿಸ್ತಾರೆ ರಾಜೀವ್ ಗಾಂಧಿ ವಸತಿ ನಿಗಮದವರು, ಆ I D B I ಬ್ಯಾಂಕಲ್ಲಿ ನಿಮ್ಮದು ಅಕೌಂಟು ಓಪನ್ ಆಗಿರಬೇಕು. ಓಪನ್ ಆಗಿದ್ದರೆ ಆ ಅಕೌಂಟ್ಗೆ ನೀವು ದುಡ್ಡು ಕಟ್ಟಬೇಕಾಗುತ್ತೆ. ಬಟ್ ಕೆಲವೊಂದು ಸತಿ ಏನು ಮಾಡ್ತಾರೆ ಅಂದರೆ, ಆ ಬ್ಯಾಂಕ್ ಅವರು ಒಂದು ಒಬ್ರದ್ದು ಇಬ್ರದ್ದು ಮಾಡೋಕ್ಕೋಗಲ್ಲ ಅವರು. ಒಂದು ಸತಿ ಒಂದು ಹತ್ತು ಜನದ್ದು ಇಪ್ಪತ್ತು ಜನದ್ದು ಈ ಥರ ಅವರು ಅಕೌಂಟ್ ಓಪನ್ ಮಾಡ್ತಾರೆ. ಹಾಗಾಗಿ ಅವ್ರೇನು ಮಾಡ್ತಾರೆ, ಸ್ವಲ್ಪ ವೆಯ್ಟ್ ಮಾಡಿ ಬೇರೆ ಬೇರೆಯವರು ಹೊಸ ಹೊಸದಾಗಿ ಅಪ್ಲಿಕೇಶನ್ ಹಾಕಿದ್ಮೇಲೆ ಹತ್ತು ಜನ ಇಪ್ಪತ್ತು ಜನ ಆದಮೇಲೆ ಒಂದು ಸತಿ ಅವ್ರದ್ದು S B I S B I ಅಕೌಂಟ್ನ ಓಪನ್ ಮಾಡಿ ನೀವು ಏನು ಡಾಕ್ಯುಮೆಂಟ್ಸ್ ಕೊಟ್ಟಿರ್ತೀರ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅದೇ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಿಮಗೆ ಅಕೌಂಟ್ ಓಪನ್ ಮಾಡ್ತಾರೆ. ಅಕೌಂಟ್ ಓಪನ್ ಮಾಡಿ ಆವಾಗ ಅಕೌಂಟ್ ಓಪನ್ ಆದಮೇಲೆ ನಿಮಗೆ ಅದು ಅಕೌಂಟ್ ನಂಬರ್ ಸಮೇತ ನಿಮಗೆ ಮೆಸೇಜ್ ಬರುತ್ತೆ. ಮಾಮೂಲಿ ನಾರ್ಮಲ್ ಟೆಕ್ಸ್ಟ್ ಮೆಸೇಜ್ ಏನು ಬರುತ್ತೆ ಆ ಟೆಕ್ಸ್ಟ್ ಮೆಸೇಜಲ್ಲೇ ನಿಮ್ಮದು ಅಕೌಂಟ್ ನಂಬರ್, ನಿಮ್ಮ ಹೆಸರು ಜೊತೆಗೆ ನಿಮ್ಮದು ಅಕೌಂಟ್ ನಂಬರು ಮತ್ತು I D B I bank ಎಲ್ಲ ಸೇರಿ ಜೊತೆಲೇ ಬರುತ್ತೆ ಮೆಸೇಜು. ಆ ಮೆಸೇಜ್ ಬಂದಾಗ ನೀವು ಅದನ್ನು ನೋಡಿಕೊಂಡು ಅಲ್ಲಿ ಅಕೌಂಟ್ ಇದು ಮೆಸೇಜಲ್ಲಿ ಯಾವುದು ಅಕೌಂಟ್ ನಂಬರ್ ಇರುತ್ತೆ, ಅಲ್ಲಿಗೆ ಹೋಗಿ ನೀವು ಅಲ್ಲಿ ಬೆಂಗಳೂರಲ್ಲಿ ಒಂದು ಮೂರು ನಾಲ್ಕು ಬ್ರ್ಯಾಂಚು ಏನೋ ಇರ್ಬೋದು ಅನಿಸುತ್ತೆ. ಗಾಂಧಿನಗರ ಬ್ರ್ಯಾಂಚ್ ಒಂದು, ಇಲ್ಲಿ ನಮ್ಮ ಯಲಹಂಕದಲ್ಲಿ ಒಂದು ಬ್ರ್ಯಾಂಚ್ ಇದೆ. ಎಲ್ಲಿ ಬೇಕಾದರೆ ಯಾವ ಬ್ರ್ಯಾಂಚ್ ಬ್ರ್ಯಾಂಚಲ್ಲಿ ಬೇಕಾದ್ರೂ ನೀವು ಹೋಗಿ ನಿಮ್ಮ ಅಕೌಂಟ್ಗೆ ನೀವು ದುಡ್ಡನ್ನು ಕಟ್ಬೋದು. ಒನ್ ಬಿ ಎಚ್ ಕೆನವರಾದರೂ ಓಕೆ, ಅಥವಾ ಟೂ ಬಿ ಎಚ್ ಕೆನವರಾದರೂ ಓಕೆ, ಇಬ್ಬರೂ ಕೂಡ ಹೋಗಿ ನೀವು ಅಮೌಂಟನ್ನ ಕಟ್ಬೋದು ಅಂತ ಹೇಳ್ಬೋದು. ಜೊತೆಗೆ ಇನ್ನೊಬ್ಬರು ಏನಂತ ಹೇಳಿದರು ಅಂದರೆ, ಆಲ್ರೆಡಿ ಯಾರ್ಯಾರ್ದು ರಿಜಿಸ್ಟ್ರೇಷನ್ ಆಗಿದೆಯೋ ಮನೆ ಕೀ ಕೊಟ್ಟಿದ್ದಾರೋ ಅವ್ರು ಆಲ್ರೆಡಿ ಮನೇಲಿದ್ದಾರೆ ಅಂತ ನಾನು ಹಳೆ ವೀಡಿಯೋದಲ್ಲಿ ಮಾಡಾಕಿದ್ದೆ. ಹಾಗಾಗಿ ಇನ್ನೊಬ್ಬರು ಕಾಮೆಂಟ್ ಏನು ಮಾಡಿದರು ಅಂತಂದರೆ, ಹೋಗಿರೋರ್ದು ಯಾರ್ದಾರು ವೀಡಿಯೋ ಮಾಡಾಕಿ ಸರ್ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿದರು. ಅದು ವೀಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಒಬ್ಬರು ಇದ್ದಾರೆ, ಒಂದಿಬ್ಬರು ಇದ್ದಾರೆ ಪರಿಚಯ, ಅವರು ಇನ್ನೂ ಓಪನ್ ಮಾಡಿಲ್ಲ, ನನಗೆ ಪರಿಚಯ ಇರೋರು. ಬಟ್ ಬೇರೆಯವ್ರು ಹೋಗಿದ್ದಾರೆ, ಅವ್ರು ನನಗೆ ಪರಿಚಯ ಇಲ್ಲ. ಯಾಕೆಂದರೆ ನಾನು ಹೋದ್ಮೇಲೆ ಪೂರ್ತಿ ಮನೆ ವೀಡಿಯೋ ಮಾಡಿ ಅವ್ರಿಗೆ ಯಾವ ಥರ ರಿಜಿಸ್ಟ್ರೇಷನ್ ಆಯಿತು ಎಲ್ಲ ವಿಚಾರಗಳನ್ನು ಕೇಳಿ ನಿಮಗೆ ಅವ್ರ ಮುಖಾಂತರ ತಿಳ್ಸೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ಕೆಲವೊಬ್ಬರು ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟಪಡಲ್ಲ, ಆಮೇಲೆ ಆ ಮಾಹಿತಿ ಕೊಡೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಕೆಲವ್ರು ನಮ್ಮನ್ನು ತೋರಿಸ್ಬೇಡಿ ಅಂತ ಹೇಳ್ತಾರೆ. ಹಾಗಾಗಿ ಅವ್ರ ಪರ್ಮಿಷನ್ ಬೇಕಾಗುತ್ತೆ ನನಗೆ. ನಾನು ಹೋಗಿ ಅವ್ರದ್ದು ಮನೆ ವೀಡಿಯೋ ಮಾಡೋಕ್ಕೆ, ಮನೆ ಬಿಡಿ, ಮನೆ ಸುಮಾರು ಸತಿ ನನ್ನ ಯೂಟ್ಯೂಬ್ ಚಾನಲಲ್ಲೇ ಬೇಜಾನಿದೆ, ಸೇಮ್ ಎಲ್ಲ ಒಂದೇ ಮನೆ, ಮನೆ ಏನಂತ ಹೆಚ್ಚು ಕಮ್ಮಿ ಏನಾಗಲ್ಲ. ಬಟ್ ಅವರ ಒಂದು ಅನುಭವ ಹೇಗಿತ್ತು, ಅವರು ಯಾಕೆ ಎಷ್ಟು ವರ್ಷ ಆಯಿತು, ಅವ್ರು ದುಡ್ಡು ಕಟ್ಬೇಕಾದ್ರೆ ಏನು ಮಾಡಿದ್ರು, ಲೋನ್ ಮಾಡಿಸ್ಕೊಂಡ್ರ ಅಥವಾ ಟೋಟಲ್ ಕ್ಯಾಶೇ ಕಟ್ಬಿಟ್ಟು ಮನೇನ ತಗೊಂಡ್ರ ಅಂತ ಎಲ್ಲ ವಿಚಾರಗಳನ್ನ ಕೇಳಾಕ್ತೀನಿ. ಒಬ್ರು ಇದ್ದಾರೆ, ಒಬ್ರು ಇದ್ದಾರೆ, ಅವ್ರು ಶೀಘ್ರದಲ್ಲೇ ಹೋಗ್ಬೋದು ಅನಿಸುತ್ತೆ. ಅವ್ರು ಹೋದರೆ ನಾನು ಕೂಡ ಅಲ್ಲಿ ಹೋಗಿ ಮನೆ ವೀಡಿಯೋನ ಮಾಡಿ ಜೊತೆಗೆ ಅವ್ರಿಗೆ ಅವ್ರ ಅಭಿಪ್ರಾಯನೂ ಕೂಡ ಕೇಳ್ತೀನಿ. ಅವ್ರಿಗೇನು ಅನ್ನಿಸ್ತು, ಯಾವ ಲೋನ್ ತಗೊಂಡ್ರ ಅವರು, ಇದು ಮಾಡಿದ್ರ ಅಂತ ಎಲ್ಲ ಕೇಳಿ ಆ ವಿಡಿಯೋನ ಮುಂದಿನ ದಿನಗಳಲ್ಲಿ ಅಪ್ಲೋಡ್ ಮಾಡೋಕ್ಕೆ ಮಾಡ್ತೀನಿ, ಅವ್ರ ಪರ್ಮಿಷನ್ ತಗೊಂಡು ಅಂತ ಹೇಳ್ತೀನಿ. ಹಾಗಾಗಿ ಈ ಥರ ಕಾಮೆಂಟ್ಗಳು ಬಂದಿತ್ತು, ಆ ಕಾಮೆಂಟ್ಗೆ ಉತ್ತರ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಮಾಡಿದ್ದೀನಿ ಅಷ್ಟೇ, ಏನಿಲ್ಲ. ನೀವು ಒನ್ ಬಿ ಎಚ್ ಕೆನವರು ಒನ್ ಬಿ ಎಚ್ ಕೆಗಾರ ಹಾಕಿರಿ ಅಥವಾ ಟೂ ಬಿ ಎಚ್ ಕೆಗಾರ ಹಾಕಿರಿ, ಇಬ್ರಿಗೂ ಕೂಡ ಒಂದೇ ಆನ್ಸರು. ನಿಮ್ಮದು ಅಕೌಂಟ್ ಓಪನ್ ಆಗಬೇಕು. ಅಕೌಂಟ್ ಓಪನ್ ಆದಮೇಲೆ ಆಟೋಮೆಟಿಕ್ಕಾಗಿ ನಿಮಗೆ ಮೆಸೇಜ್ ಬಂದೇ ಬರುತ್ತೆ. ಹಾಗಾಗಿ ಅವರು ಅಕೌಂಟ್ ಓಪನ್ ಮಾಡೋರು ಲೇಟ್ ಮಾಡ್ತಾರೆ ಹೊರತು ರಾಜೀವ್ ಗಾಂಧಿ ವಸತಿ ನಿಗಮದವ್ರು ಏನಿಲ್ಲ. ಅವ್ರು ಏನು ಮಾಡ್ತಾರೆ, ನಿಮ್ಮ ಡೀಟೇಲ್ನ ತಗೊಂಡೋಗಿ ರಾಜೀವ್ ಗಾಂಧಿ ವಸತಿ ನಿಗಮದವರು ತಗೊಂಡೋಗಿ ನಿಮ್ಮ ಡೀಟೇಲ್ನೆಲ್ಲ ಅವರು I D B I ಬ್ಯಾಂಕಲ್ಲಿ ಕೊಟ್ಟು ಅಕೌಂಟ್ ಓಪನ್ ಮಾಡೋಕ್ಕೆ ಕೊಡ್ತಾರೆ. ಅವ್ರು ಏನು ಮಾಡ್ತಾರೆ, ಬ್ಯಾಂಕ್ ಅವ್ರು ಸ್ವಲ್ಪ ಲೇಟ್ ಮಾಡ್ತಾರೆ, ಹಾಗಾಗಿ ಅದು ಲೇಟ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ನೀವು ಹಂಗೂ ಏನಾದರೂ ಇದು ಮಾಡೋಕ್ಕಾಗಲ್ಲ ಅಂದ್ರೆ ನಾನು ಹೇಳ್ದಂಗೆ ಒಂದು ತಿಂಗಳು ಒಂದೂವರೆ ತಿಂಗಳು ವೆಯ್ಟ್ ಮಾಡಿ, ಆಮೇಲೆ ಏನು ಮಾಡಿ ಅಂದರೆ ಡೈರೆಕ್ಟಾಗಿ ನೀವು ರಾಜೀವ್ ಗಾಂಧಿ ಆಫೀಸ್ ಏನಿದೆ ಅಲ್ಲಿಗೆ ಹೋಗಿ ನಿಮ್ಮದು ಅಪ್ಲಿಕೇಶನ್ ಹಾಕ್ದಾಗ ಏನು ಫಾರ್ಮ್ ತೊಗೊಂಡಿರ್ತೀರ ಅದೊಂದು ಜೆರಾಕ್ಸ್ ತೊಗೊಂಡೋಗಿ ಕೊಟ್ಬಿಟ್ಟು ಈ ಥರ ನಮ್ಗೆ ಮೆಸೇಜ್ ಬಂದಿಲ್ಲ ಸರ್ ಅಂತೇಳಿ ನೀವು ಇದು ಮಾಡಿಸ್ಬಿಟ್ಟು ಬಂತು ಅಂತಂದರೆ ಆದಷ್ಟು ಬೇಗ ಅವರು ನಿಮಗೆ ಮೆಸೇಜ್ ಬರೋ ಥರ ಮಾಡಿ ನಿಮಗೆ ಅಮೌಂಟನ್ನ ಕಟ್ಟಿಸ್ಕೊತಾರೆ ಅಂತ ಹೇಳ್ಬೋದು. ಇಷ್ಟು ಈ ವಿಡಿಯೋದ ಮಾತು. ಮುಂದಿನ ವೀಡಿಯೋದಲ್ಲಿ ಹಾಗೇ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ malavalli manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡ್ತೀರಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.